ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಇಂಪಾರ್ಟೆಂಟ್ ಆಗಿರುವಂತ ಮೂರು ಸುದ್ದಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೂರು ಸುದ್ದಿಗಳು ಕೂಡ ಮೂರು ಖಂಡಗಳಿಂದ ಬಂದಿರುವಂತಹ ಸುದ್ದಿಗಳು. ಒಂದು ನಮ್ಮ ದೇಶದ ಸುದ್ದಿ, ಅದು ಏಷ್ಯನ್ ಕಾಂಟಿನೆಂಟ್ದು. ಇನ್ನೊಂದು ಅಮೆರಿಕದಿಂದ ಬಂದಿರುವಂತಹ ಸುದ್ದಿ, ಮೂರನೇದು ಯುರೋಪಿಂದ ಬಂದಿರುವಂತಹ ಸುದ್ದಿ. ಸೊ ಮೂರನ್ನು ಕೂಡ ತಿಳ್ಕೊಳ್ಳೋಣ, ಎಷ್ಟು ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದು ಅಂತ. ಅದಕ್ಕೆ ಮುಂಚೆ ನಮ್ಮ ಹೊಸ ಚಾನೆಲ್ ನ ಬಗ್ಗೆ ತುಂಬಾ ಜನರಿಗೆ ಗೊತ್ತಾಗಿದೆ. ಈ ಚಾನೆಲ್ ನ ಲಿಂಕ್ ಅನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಇದರಲ್ಲೂ ಕೂಡ ಎಲ್ರಿಗೂ ಉಪಯೋಗಕ್ಕೆ ಬರುವಂತಹ ಮಾಹಿತಿಯನ್ನ ವಾರದಲ್ಲಿ ಒಂದ್ಸಲ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಸೊ ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಚಾನೆಲ್ ನ ಲಿಂಕ್ ಇರುತ್ತೆ. ಗೆಳೆಯರೆ, ಮೊದಲು ನಮ್ಮ ದೇಶದಿಂದ ಬಂದಿರುವಂತಹ ಅಪ್ಡೇಟ್ ಅನ್ನ ಅಥವಾ ನ್ಯೂಸ್ ಅನ್ನ ನೋಡ್ಕೊಂಡು ಬೇರೆ ಕಾಂಟಿನೆಂಟ್ಸ್ ಕಡೆ ಹೋಗೋಣ. ಸೊ ನಮ್ಮ ದೇಶದಿಂದ ಬರಬೇಕಾಗಿದ್ದಂತ ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ ಅದು Inflation news. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಇದನ್ನ, ಹನ್ನೆರಡನೇ ತಾರೀಕು ಈ ಡೇಟಾ ಮೇಲೆ ಕಣ್ಣಿರ್ಲಿ ಅಂತ. ಸೊ Inflation ಡೇಟಾ ರಿಲೀಸ್ ಆಗಿದೆ. ಹೆಡ್ಲೈನ್ ಗಳನ್ನ ನೋಡಬಹುದು. C P I inflation in August at three point six five percent. ಹಾಗೆ ಇಲ್ಲೂ ಕೂಡ ನೋಡಬಹುದು, retail inflation three point six five percent in August. ಹಾಗೆ ಇಲ್ಲೂ ಕೂಡ ನೋಡಬಹುದು, ಅಂದ್ರೆ three point six five percent August month ಅಲ್ಲಿ ಬಂದಿದೆ. So three point six five percent ಬರೋದು ಇಂಪಾರ್ಟೆಂಟ್ ಅಲ್ಲ, ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತೋ ಅಷ್ಟೇ ಬಂದಿದ್ಯಾ ಅಥವಾ ಅದಕ್ಕಿಂತ ಜಾಸ್ತಿ ಬಂದಿದ್ಯಾ ಅಥವಾ ಆರ್ ಬಿ ಐ ಟಾರ್ಗೆಟ್ ಏನಿದೆ ಅದಕ್ಕಿಂತ ಕೆಳಗಡೆ ಇದೆಯಾ, ಇವೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ಮೊದಲಿಗೆ ನಾವು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಎಷ್ಟು ಬಂದಿದೆ ಅಂತ ನೋಡೋದಾದ್ರೆ ನೋಡ್ಬೋದು, three point five five percent forecast ಇತ್ತು ಬರ್ಬೋದು ಅಂತ, three point six five percent ಬಂದಿದೆ. ಅಂದ್ರೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಥವಾ zero point one zero percent ಜಾಸ್ತಿ ಬಂದಿದೆ ಎಕ್ಸ್ಪೆಕ್ಟೇಷನ್ ಗಿಂತ. ಇದು ಪಾಸಿಟಿವ್ ನ್ಯೂಸಾ ನೆಗೆಟಿವ್ ನ್ಯೂಸಾ? ಖಂಡಿತ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿರೋದು ನೆಗೆಟಿವ್ ನ್ಯೂಸೇ ಆಗುತ್ತೆ. ಆದ್ರೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ಬೇಕಾಗತ್ತೆ ನಾವು. ಅದೇನಂತಂದ್ರೆ R B I target band ಏನಿದೆ ಅದರ ಒಳಗಡೆ ಬಂದಿದ್ಯಾ ಅಥವಾ ಅದಕ್ಕಿಂತ ಜಾಸ್ತಿ ಬಂದಿದ್ಯಾ, ಇದು ನಮಗೆ ಮ್ಯಾಟರ್ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ಸೈಕಾಲಜಿಕಲ್ ಪಾಸಿಟಿವ್ ನ್ಯೂಸ್ ಏನಂತಂದ್ರೆ ಬಿಲೋ ಫೋರ್ ಇದೆ. ಸೊ ನಾವು ಹಳೆಯ ಡೇಟಾಗಳನ್ನ ನೋಡಿದ್ರೆ ಇಲ್ಲಿ ನೋಡ್ಬೋದು, ಜುಲೈವರೆಗೂ five, four, four point seven five, ಅದರಲ್ಲೂ four point eight three, four point eight five, ಹೀಗೆ ಈ ರೀತಿ ಇದ್ದಂತ ಡೇಟಾ ಲಾಸ್ಟ್ ಮಂತ್ ಅಲ್ಲಿ ತ್ರೀ ಪಾಯಿಂಟ್ ಫೈವ್ ಗೆ ಇಳಿದಿತ್ತು. ಈಗ ತ್ರೀ ಪಾಯಿಂಟ್ ಸಿಕ್ಸ್ ಬಂದಿದೆ. ಖಂಡಿತ ಲಾಸ್ಟ್ ಮಂತ್ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿ ಆಗಿದೆ, ಬಟ್ ಇದು ಕೂಡ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ನೀವು ಇಲ್ಲಿ ನೋಡಬಹುದು ತ್ರೀ ಪಾಯಿಂಟ್ ಫೈವ್ ಫೈವ್ ಇದೆ. ಅಂದ್ರೆ ಲಾಸ್ಟ್ ಟೈಮ್ ಎಷ್ಟು ಬಂದಿತ್ತು ಅಷ್ಟೇ ಇತ್ತು, ಬಟ್ ಅದಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ ಈ ತಿಂಗಳಲ್ಲಿ. ಹಾಗಾದ್ರೆ ಆರ್ ಬಿ ಐ ಟಾರ್ಗೆಟ್ ಏನಿತ್ತು ಅದು ಕೂಡ ಫೋರ್ ಪರ್ಸೆಂಟ್. ಇಲ್ಲೇ ನೋಡಬಹುದು, India's retail inflation at three point six five percent in August stays below R B I four percent target. ಅವರ ಟಾರ್ಗೆಟ್ ಏನಿದೆ ಅಂದ್ರೆ ಫೋರ್ ಪರ್ಸೆಂಟ್ ಒಳಗಡೆ ಇರಬೇಕು ಅನ್ನೋದು, ಅದ್ರ ಒಳಗಡೆನೆ ಇದೆ. ಇದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಕೂಡ ಹೌದು. ಆದ್ರೆ ಕನ್ಸರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ food inflation. So food inflation ನಾವು ಲಾಸ್ಟ್ ಮಂತ್ ಕೂಡ ನೋಡಿದ್ವಿ, ಅದರ ಹಿಂದೆ ಕೂಡ ನೋಡಿದ್ವಿ.
ಕನ್ಸರ್ನಿಂಗ್ ಪಾಯಿಂಟ್ ಅಂತಂದ್ರೆ ಫುಡ್ ಇನ್ಫ್ಲೇಷನ್. ಅಲ್ಲಿ ಈ ತಿಂಗಳು ಕೂಡ ಜಾಸ್ತಿನೇ ಆಗಿದೆ. ಕಳೆದ ತಿಂಗಳಿಗೆ ಹೋಲಿಸಿದ್ರೆ ಖಂಡಿತ ಬಿಗ್ ಚೇಂಜಸ್ ಆಗಿದೆ ಅಂತ ಹೇಳ್ಬೋದು. ಅದನ್ನು ನಾವು ಒಂದ್ಸಲ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, food inflation, which accounts for around half of the overall C P I basket, accelerated to five point six percent. So five point six six percent ಬಂದಿದೆ ಫುಡ್ ಇನ್ಫ್ಲೇಷನ್. ಲಾಸ್ಟ್ ಮಂತ್ ನೀವು ಇಲ್ಲಿ ನೋಡಬಹುದು, five point four two percent ಬಂದಿತ್ತು. So five point four two ಇಂದ ಫೈವ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಗೆ ಜಂಪ್ ಆಗಿದೆ. ಹಾಗೆ ನೋಡಬಹುದು, a weak rupee coupled with monsoon related risk is expected to keep inflation pressures elevated in the near term. ಅಂದ್ರೆ ನಿಯರ್ ಟರ್ಮ್ ಅಲ್ಲೂ ಕೂಡ ಇನ್ಫ್ಲೇಷನ್ ಸ್ವಲ್ಪ ಜಾಸ್ತಿನೇ ಇರಬಹುದು ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ರುಪಿ ವೀಕ್ ಆಗಿರೋದು, ನಂತರ ಮಾನ್ಸೂನ್ ರಿಲೇಟೆಡ್ ರಿಸ್ಕ್, ಕೆಲವು ಕಡೆ ಮಳೆ ಬರ್ದೇನೆ ಸಮಸ್ಯೆ ಆಗಿದೆ, ಕೆಲವು ಕಡೆ ಮಳೆ ಜಾಸ್ತಿ ಬಂದ್ ಸಮಸ್ಯೆ ಆಗಿದೆ. ಸೊ ಈ ರೀತಿ ಸಮಸ್ಯೆಗಳು ಇದ್ದೇ ಇರುತ್ತೆ ಎವ್ರಿ ಮಾನ್ಸೂನ್ ಅಲ್ಲಿ. ಆ ರಿಸ್ಕ್ ಕೂಡ ಇದ್ದೇ ಇದೆ. ಸೊ ಹಾಗೆ ಫುಡ್ ಇನ್ಫ್ಲೇಷನ್ ವಿಚಾರಕ್ಕೆ ನಾವು ಬರೋದಾದ್ರೆ, ಸ್ಟೇಪಲ್ಸ್ ನೋಡಬಹುದು, ten point seven one percent August ಅಲ್ಲಿ ಇದೆ. ಆದ್ರೆ ಪ್ರೀವಿಯಸ್ ಮಂತ್ ಅಂದ್ರೆ ಜುಲೈಲಿ ನೋಡಬಹುದು, ಸಿಕ್ಸ್ ಪಾಯಿಂಟ್ ಏಟ್ ತ್ರೀ ಇತ್ತು. ಸಿಕ್ಸ್ ಪಾಯಿಂಟ್ ಏಟ್ ತ್ರೀ ಇಂದ ಟೆನ್ ಪಾಯಿಂಟ್ ಸೆವೆನ್ ಒನ್ಗೆ ಹೋಗಿದೆ. ಪಲ್ಸಸ್ ಅಂಡ್ ಸೆರಿಯಲ್ಸ್ ನೋಡಬಹುದು, ತರ್ಟೀನ್ ಪರ್ಸೆಂಟ್ ಇದೆ. ಹಿಂದಿನ ತಿಂಗಳು seven point three one percent ಇತ್ತು. ಇಲ್ಲೂ ಕೂಡ ಬಿಗ್ ಡಿಫರೆನ್ಸ್ ಆಗಿದೆ. ಇದು ಸ್ವಲ್ಪ ಜಾಸ್ತಿ ಪ್ರಮಾಣದ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿದೆ ಹೆಡ್ಲೈನ್ ಇನ್ಫ್ಲೇಷನ್ಗೆ ಅಂತಾನೆ ಹೇಳ್ಬೋದು, ಸ್ವಲ್ಪ ಜಾಸ್ತಿ ಆಗ್ಲಿಕ್ಕೆ. ನಂತರ ಫ್ಯೂಯಲ್ ಇನ್ಫ್ಲೇಷನ್ ನೋಡಬಹುದು, ಇದಂತೂ minus five point three one ಹೋಗಿದೆ. ಅಂದ್ರೆ ಕಡಿಮೆ ಆಗಿದೆ. ಲಾಸ್ಟ್ ಮಂತ್ ಹೋಲಿಸಿದ್ರೆ ತ್ರೀ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಇತ್ತು ಮೈನಸ್, ಈಗ minus five point three one ಆಗಿದೆ, ಅಂದ್ರೆ ಕಡಿಮೆ ಆಗಿದೆ. ಇದಂತೂ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಫ್ಯೂಯಲ್ ಇನ್ಫ್ಲೇಷನ್ ವಿಚಾರದಲ್ಲಿ. ಇದಾಗಿತ್ತು ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತ ಅಪ್ಡೇಟ್. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಅಮೆರಿಕದಿಂದ ಬಂದಂತ ಅಪ್ಡೇಟ್ ಕಡೆ ನಾವು ಬರೋದಾದ್ರೆ, ಅಮೆರಿಕದಿಂದ ಇವತ್ತು weekly jobless claims data release ಆಗೋದಿತ್ತು. ಇದನ್ನು ಕೂಡ ಭಾನುವಾರದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಅಬ್ಸರ್ವ್ ಮಾಡಿ ಹನ್ನೆರಡನೇ ತಾರೀಕು ಅಂತ. ನೋಡ್ಬೋದು, ಫೋರ್ಕಾಸ್ಟ್ ಇತ್ತು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ, ಬಂದಿರೋದು ಎರಡು ಲಕ್ಷದ ಮೂವತ್ತು ಸಾವಿರ. ಅಂದ್ರೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಬಂದಿದೆ ಜಾಬ್ಲೆಸ್ ಕ್ಲೈಮ್ಸ್. ಖಂಡಿತ ಇದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಕಳೆದ ಸಲ ನೋಡ್ಬೋದು, ಟೂ ತರ್ಟಿ ಒನ್ ಇತ್ತು ಎಕ್ಸ್ಪೆಕ್ಟೇಷನ್, ಕಳೆದ ವಾರ ಟೂ ಟ್ವೆಂಟಿ ಸೆವೆನ್ ಬಂತು. ಅದಕ್ಕೆ ಮುಂಚೆ ಕೂಡ ನೋಡ್ಬೋದು, ಟೂ ತರ್ಟಿ ಟೂ ಇತ್ತು, ಟೂ ತರ್ಟಿ ಒನ್ ಬಂತು. ಅದಕ್ಕೆ ಮುಂಚೆ ಟೂ ತರ್ಟಿ ಟೂ ಇತ್ತು, ಟೂ ತರ್ಟಿ ಟೂ ಬಂತು. ಇವೆಲ್ಲನೂ ಕೂಡ ಪಾಸಿಟಿವ್ ಆಗಿತ್ತು. ಇದು ಸ್ವಲ್ಪ ನೆಗೆಟಿವ್ ಅಂತ ಹೇಳ್ಬೋದು. ಅಂದ್ರೆ ಒಂದು ಮೂರ್ ಸಾವಿರ ಜಾಸ್ತಿ ಆಗಿದೆ, ಬಿಗ್ ಚೇಂಜಸ್ ಅಲ್ಲ. ಸ್ಟಿಲ್ ಕಳೆದ ವಾರಗಳ ಪರ್ಫಾರ್ಮೆನ್ಸ್ ಹೋಲಿಸಿದ್ರೆ ಖಂಡಿತ ನೆಗೆಟಿವ್ ಇದೆ. ಆದ್ರೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಇದಕ್ಕೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ನೋಡೋದಾದ್ರೆ, ಆಸ್ ಆಫ್ now ನಾನೇನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಈಗ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ ನೋಡೋದಾದ್ರೆ, ಆಸ್ ಆಫ್ now ನೋಡಬಹುದು, ಡೌ ಜೋನ್ಸ್ ಐವತ್ತೊಂಬತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಓಪನಿಂಗ್ ಫ್ಲಾಟಿಶ್ ಆಗಿತ್ತು, ಆನಂತರ ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ, ಆನಂತರ ಅಷ್ಟೇ ಫಾಸ್ಟ್ ರಿಕವರಿ ಕೂಡ ಕಂಡು ಬಂದಿದೆ ಡೌ ಜೋನ್ಸ್ ಅಲ್ಲಿ. ಸೊ ಸೀಸಾ ಟೈಪ್ ಅಲ್ಲಿ ಇಲ್ಲಿವರೆಗೂ ಮೂವ್ ಆಗಿದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು, ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ವರೆಗೂ ಡೌನ್ ಇತ್ತು ನಾವು ನೋಡಿದಾಗ. ಆಮೇಲೆ ಇನ್ನೂ ಜಾಸ್ತಿ ಡೌನ್ ಆಗಿತ್ತು ಬಿಡಿ, ಅದು ಬೇರೆ ವಿಚಾರ. ಬಟ್ ನಾವು ನೋಡಿದಾಗ ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಡೌನ್ ಇತ್ತು, but closing one twenty four points up ಅಲ್ಲಿ ಆಯ್ತು. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಾಗಿರುತ್ತೆ. ಆಸ್ ಆಫ್ now ನೋಡೋದು ಅಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನು ಆಗಿಲ್ಲ ಇಲ್ಲಿವರೆಗೂ. Just fifty nine points down ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ರಿಯಾಕ್ಷನ್ ಅಂತೂ ನೆಗೆಟಿವ್ ಇದೆ ಅಂತಾನೆ ಹೇಳ್ಬೋದು. ಬಟ್ ಅದರಲ್ಲೂ ಒಂದು ಪಾಸಿಟಿವ್ ಪಾಯಿಂಟ್ ನ ಹುಡ್ಕೋದು ಅಂತಂದ್ರೆ ತುಂಬಾ ದೊಡ್ಡ ನೆಗೆಟಿವ್ ಏನಿಲ್ಲ. ನಂತರ ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡಿದ್ರೆ, ಇಲ್ಲಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಫಿಫ್ಟಿ ಫೋರ್ ಪಾಯಿಂಟ್ಸ್ ಅಥವಾ zero point three one percent positive ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಇಲ್ಲಿ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ. ಆಸ್ ಯೂಶುವಲ್ ಬೆಳಿಗ್ಗೆ ಅಂತೂ ಎದ್ದು ನಾವು ನೋಡ್ತೀವಿ ಡೌ ಜೋನ್ಸ್ ಅಂಡ್ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ. ಸೊ ಆಗ ನಮಗೆ ಇನ್ನು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಆಸ್ ಆಫ್ now ಅಂತ ಬಿಗ್ ನೆಗೆಟಿವ್ ರಿಯಾಕ್ಷನ್ ಇಲ್ಲ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ನಂತರ ಮೂರನೇ ಇಂಪಾರ್ಟೆಂಟ್ ನ್ಯೂಸ್ಗೆ ಬರೋದಾದ್ರೆ E C B, European Central Bank. ಇವತ್ತು ರೇಟ್ ಡಿಸಿಷನ್ ಇತ್ತು. ಫೈನಲಿ ಡಿಸಿಷನ್ ಬಂದಿದೆ. ನೋಡಬಹುದು ನೀವು ಇಲ್ಲಿ ಹೆಡ್ಲೈನ್ ಗಳನ್ನೇ. European Central Bank cuts interest rates again as inflation slows. ಇಲ್ಲೂ ಕೂಡ ನೋಡಬಹುದು, ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದರೆ ಜೊತೆಗೆ ಗ್ರೋತ್ ಅನ್ನು ಕೂಡ ಲೋಯರ್ ಮಾಡಿದ್ದಾರೆ. ಫೋರ್ಕಾಸ್ಟ್, ಗ್ರೋತ್ ಫೋರ್ಕಾಸ್ಟ್ ಏನಿತ್ತು, ಸೊ ಅದನ್ನು ಕೂಡ ಲೋ ಮಾಡಿದ್ದಾರೆ. Because ಅದು ಎಕ್ಸ್ಪೆಕ್ಟೆಡ್. ಎಲ್ಲಾನು ಕೂಡ ಇಂಡಿಯನ್ ಎಕಾನಮಿ ತರನೇ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಬೇರೆ ಎಕಾನಮಿಗಳಲ್ಲಿ. ಸೊ ಹಾಗಾಗಿ ಅವರು ಗ್ರೋತ್ ಅನ್ನ ಲೋಯರ್ ಮಾಡಿದ್ದಾರೆ. ಹಾಗೆ ಅದರ ಹೈಲೈಟ್ಸ್ ಅನ್ನು ನಾವು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು. E C B cuts deposit facility rate by twenty five basis points. Twenty five basis points cut ಮಾಡಿದರೆ. ಎಕ್ಸ್ಪೆಕ್ಟೇಷನ್ ಇತ್ತು twenty five basis points cut ಆಗ್ಬೋದು ಅಂತ. ಅದೇ ರೀತಿ ಕಟ್ ಆಗಿದೆ. ಇಲ್ಲೇ ನೋಡಬಹುದು, ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೂ ಮಾಡಿದ್ದಾರೆ. ಎಸ್ಟಿಮೇಷನ್ಸ್ ಕೂಡ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಆಯಿತು. ಹಾಗೆ growth forecast for every year through twenty twenty six, ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಕೂಡ ತಮ್ಮ ಗ್ರೋತ್ ಫೋರ್ಕಾಸ್ಟ್ ಅನ್ನ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಕೂಡ ನಮ್ಮಲ್ಲಿ ದೊಡ್ಡ ಮಟ್ಟದ ಗ್ರೋತ್ ಇರೋದಿಲ್ಲ ಅನ್ನೋದನ್ನ ಸ್ವತಃ ಇ ಸಿ ಬಿನೇ ಹೇಳಿದೆ ಅಂತಾನೆ ಹೇಳ್ಬೋದು. ನಂತರ not pre committing to a particular rate path. ಅಂದ್ರೆ ಪರ್ಟಿಕ್ಯುಲರ್ ರೇಟ್ ಇಷ್ಟವರೆಗೂ ನಾವು ಬರ್ತೀವಿ ಅಂತ ಏನು ಹೇಳಿಲ್ಲ. ಯಾಕಂದ್ರೆ ಅಂತ ಸಿಚುಯೇಷನ್ ಅಲ್ಲಿ ಕೂಡ ಇಲ್ಲ ಸದ್ಯದ ಮಟ್ಟಿಗೆ ಅಂತಾನೆ ಹೇಳ್ಬೋದು. ಹಾಗೆ determined to ensure that inflation returns to its two percent medium term target in timely manner. ಎರಡು ಪರ್ಸೆಂಟ್ ಮೀಡಿಯಂ ಟರ್ಮ್ ಟಾರ್ಗೆಟ್ ಏನಿದೆ, ಆಸ್ ಎಕ್ಸ್ಪೆಕ್ಟೆಡ್ ಅಲ್ಲಿಗೆ ಬರುತ್ತೆ ಅಂತ ಅಂದ್ಕೊಂಡಿದೀವಿ ಅಂತ ಹೇಳಿದರೆ. ನಂತರ ರೀಸೆಂಟ್ ಇನ್ಫ್ಲೇಷನ್ ಡೇಟಾ ಮೇಲೆ ಬ್ರಾಡ್ಲಿ ನೋಡೋದಾದ್ರೆ ಎಕ್ಸ್ಪೆಕ್ಟೇಷನ್ ರೀತಿಯಲ್ಲೇ ಇದೆ ಅಂತ ಹೇಳಿದ್ದಾರೆ. ನಂತರ continue to expect rapid decline in core inflation. So core inflation ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಲೇಬರ್ ಕಾಸ್ಟ್ ಪ್ರೆಷರ್ಸ್ ಮೋಡರೇಟಿಂಗ್ ಅಂತ ಹೇಳಿದ್ದಾರೆ. ಹಾಗೆ profits are partially buffering the impact of higher wages, financing conditions remain restrictive, economic activity still subdued. ಇದೆಲ್ಲಾನು ಕೂಡ ಯುರೋಪ್ ಅಲ್ಲಿ ಕಾಮನ್ ಆಗಿ ಕಂಡು ಬಂದಿರುವಂತಹ ಸಮಸ್ಯೆ ಅಂತಾನೆ ಹೇಳ್ಬೋದು, ಕೋವಿಡ್ ಇಂಪ್ಯಾಕ್ಟ್ ಆದಾಗಿಂದ ಕೂಡ. ಬಟ್ ನಮ್ಮ ಇಂಡಿಯಾದಲ್ಲಂತೂ ಎಕ್ಸಾಕ್ಟ್ಲಿ ಆಪೋಸಿಟ್ ಇದೆ. So ಎಲ್ಲ ಕಡೆ ಕೂಡ ಒಳ್ಳೆ ಗ್ರೋತ್ ನಾವು ನೋಡ್ತಾ ಇದ್ದೀವಿ. So ಹಾಗಾಗಿನೇ ನಮ್ಮ ಮಾರ್ಕೆಟ್ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರೋದು ಕಂಪೇರ್ ಟು ಅದರ್ ಮಾರ್ಕೆಟ್ಸ್. ಹಾಗೆ ರೇಟ್ಸ್ ಡಿಸಿಷನ್ಸ್ ಬಂದ ಮೇಲೆ ಯುರೋಪಿಯನ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡೋದಾದ್ರೆ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅಲ್ಲೇನು ಬಿಗ್ ಚೇಂಜಸ್ ಆಗಿಲ್ಲ, ಪಾಸಿಟಿವ್ ಇದಾವೆ ನೋಡಬಹುದು. ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ಗಳು ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತವೆ. ಬೋವೆಸ್ಪಾ ಮಾತ್ರ ಎಂಟುನೂರ ಐವತ್ತು ಪಾಯಿಂಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನೆಲ್ಲನೂ ಕೂಡ ಪಾಸಿಟಿವ್ ಅಲ್ಲೇ ಇದಾವೆ. ಆಸ್ ಯೂಶುವಲ್ ರಷ್ಯನ್ ಇಂಡೆಕ್ಸ್ ಎರಡೂ ಕೂಡ ಅವಾಗ್ಲೇನು ಕೂಡ ನೆಗೆಟಿವ್ ಇದ್ದು ಈಗಲೂ ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಸೊ ಖಂಡಿತ ಎರಡಂತೂ BAD NEWS ಅಂತಾನೆ ಹೇಳ್ಬೋದು. ಒಂದು ನಮ್ಮ ಇನ್ಫ್ಲೇಷನ್ ಡೇಟಾ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿರೋದು, ಹಾಗೆ ಅಮೆರಿಕದಿಂದ ಬಂದಂತ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ಆಗ್ಬೋದು. ಬಟ್ ಎರಡು ಕಡೆ ಒಂದು ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ದೊಡ್ಡ ಮಟ್ಟದ ಬದಲಾವಣೆ ಆಗಿಲ್ಲ. ಅಲ್ಲಿ ಜಸ್ಟ್ ಮೂರ್ ಸಾವಿರ ಅಪ್ ಆಗಿದೆ, ಇಲ್ಲಿ just zero point one percent up ಆಗಿದೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಕೂಡ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬರ್ತಿಲ್ಲ. ಸೊ ಅದು ಕೂಡ ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು ಆಸ್ ಆಫ್ now. But ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.